Hi, hello, welcome back to Vidhya shree vlogs. So ಇವತ್ತು ನಾನು ನ್ಯಾಚುರಲ್ ಆಗಿ ಹೇಗೆ suntan ಆಗಿರುತ್ತೆ, ಕೈ ಕಾಲೆಲ್ಲ ಈ ಬಿಸಿಲಿಗೆ ಸಿಕ್ಕಾಪಟ್ಟೆ ಬ್ಲ್ಯಾಕ್ ಆಗೋಗಿರುತ್ತೆ. ಸೊ ಹೊರಗಡೆ ಹೋಗಿರ್ತೀವಿ, ಅವ್ರ ವೆಕೇಶನ್ಸ್ಗೆ ಹೋಗಿ ಬಂದಿರ್ತೀವಿ. ಸೊ ಅವಾಗ ಸಿಕ್ಕಾಪಟ್ಟೆ ಬಿಸಿಲಿನಿಂದ ಆ್ಯಂಡ್ ಕೈ ಕಾಲೆಲ್ಲ ಬ್ಲ್ಯಾಕ್ ಆಗೋಗ್ಬಿಟ್ಟಿರುತ್ತೆ. ಆರ್ ನಾವು ಬ್ಲೌಸ್, ಸ್ಯಾರಿ ಬ್ಲೌಸಸ್ ಹಾಕೋತೀವಿ, ಆ ಬ್ಲೌಸ್ ಸ್ಟ್ರಕ್ಚರಲ್ಲೇ ನಮ್ಮದು ಬೆನ್ನೆಲ್ಲ ಬ್ಲ್ಯಾಕ್ ಆಗೋಗಿರುತ್ತೆ. ಸೊ ಅದನ್ನೆಲ್ಲ ಹೇಗೆ ರಿಮೂವ್ ಮಾಡೋದು, ಆ ಬ್ಲ್ಯಾಕ್ನೆಲ್ಲ ಹೇಗೆ ರಿಮೂವ್ ಮಾಡೋದು? ಸೊ ಕೈ ಎಲ್ಲ ಒಂದು ಲೈಕ್ ಏನು ನಾವು ಇಲ್ಲಿವರೆಗೂ ಸ್ಲೀವ್ಸ್ ಹಾಕೊಂಡ್ರೆ ಅಲ್ಲಿವರೆಗೂ ಬ್ಲ್ಯಾಕ್ ಆಗೋಗಿರುತ್ತೆ. ಸೊ ಅದನ್ನೆಲ್ಲ ಹೇಗೆ ರಿಮೂವ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮನೆಯಲ್ಲೇ ಇರೋ ಐಟಮ್ಸ್ನ ಹೇಗೆ ಯೂಸ್ ಮಾಡಿಕೊಂಡು ನೀವು ಅದನ್ನೆಲ್ಲ ರಿಮೂವ್ ಮಾಡ್ಕೋಬೋದು. ಬ್ಯೂಟಿ ಪಾರ್ಲರ್ಗೆ ಹೋಗಬೇಕು ಅಂತ ಏನಿಲ್ಲ. ಸೊ ಮನೆಯಲ್ಲಿ ನಮ್ಮ ಕಿಚನಲ್ಲೇ ಇರೋ ಅಂಥ ಐಟಮ್ನ ಯೂಸ್ ಮಾಡಿಕೊಂಡು ನಾವು ಹೇಗೆ ನಾವು ಬೆಳ್ಳಿಗೆ ಆಗ್ಬೋದು ಆರ್ ನಾವು ಆ ಬ್ಲ್ಯಾಕ್ನೆಲ್ಲ ಹೇಗೆ ತೆಗಿಬೋದು ಅಂತ ನಾನು ಈ ಲಾಗಲ್ಲಿ ತೋರಿಸ್ಕೊಡ್ತೀನಿ. ಬನ್ನಿ ನೋಡ್ಕೊಂಬರೋಣ. ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಬೇಕು, ಬರೀ ತ್ರೀ ಐಟಮ್ಸಿಂದ ನೀವು ಬ್ಲ್ಯಾಕ್ನೆಲ್ಲ ರಿಮೂವ್ ಮಾಡ್ಬೋದು, ಹೇಗೆ ಮಾಡೋದು ಅಂತ ಇದನ್ನ ತೋರಿಸ್ಕೊಡ್ತೀನಿ. ಈ ವಿಡಿಯೋನ ನೋಡೋದಕ್ಕಿಂತ ಮುಂಚೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ನನ್ನ ಚಾನಲ್ನ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಇಷ್ಟವಾದವರು ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿಗೆ ಫ್ರೆಂಡ್ಸ್ಗೆ ಎಲ್ಲರಿಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದಕ್ಕೆ ತಿಳಿಸ್ಕೊಡಿ. ಒಂದ್ಸಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಾಕು, ಪದೇ ಪದೇ ಸಬ್ಸ್ಕ್ರೈಬ್ ಮಾಡೋ ಅಗತ್ಯ ಇಲ್ಲ. So let's get started. ಏನೇ ಇದ್ರು, ಚೆನ್ನಾಗಿದ್ರು ವಿಡಿಯೋ, ಚೆನ್ನಾಗಿಲ್ಲದೆ ಇದ್ರು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಈ ಪ್ಯಾಕ್ನ ರೆಡಿ ಮಾಡೋಣ. ಸೊ ಇದರಲ್ಲಿ ಟೂ ಸ್ಟೆಪ್ಸ್ ಇರುತ್ತೆ, ಒಂದು ಸ್ಕ್ರಬ್ಬಿಂಗ್ ಮಾಡೋದು, ಆಮೇಲೆ ಪ್ಯಾಕ್ ಹಾಕೋದು. ಸೊ ಬಿಸಿಲು ಸಿಕ್ಕಾಪಟ್ಟೆ ಈ ಸಲ ಇರೋದ್ರಿಂದ ಅಗತ್ಯ ಇದ್ದೇ ಇರುತ್ತೆ, ಎಷ್ಟೇ ಸನ್ಸ್ಕ್ರೀನ್ ಹಚ್ಚಿದ್ರು ಅಷ್ಟೇ. ಸೊ ಪ್ಯಾಕ್ಸ್ ಎಲ್ಲ ನಾವು daily or two days once or three days once ಮಾಡಲೇಬೇಕಾಗುತ್ತೆ. So ಮನೆಯಲ್ಲೇ ಇರೋ ತ್ರೀ ಐಟಮ್ಸಿಂದ ಹೇಗೆ ಯೂಸ್ ಮಾಡಿಕೊಂಡು ಮಾಡೋದು ಅಂತ ನಾನು ಈ ಲಾಗ್ನ ತೋ ಈ ಲಾಗಲ್ಲಿ ತೋರಿಸ್ಕೊಡ್ತೀನಿ. ಆ್ಯಂಡ್ ಹಾಗೆ ನೀವು ಈ ಪ್ರೊಸೀಜರ್ ಆರ್ ಈ ಇದನ್ನು ನೀವು ವಾರಕ್ಕೆ three times or two times at least ಮಾಡಲೇಬೇಕು. ಮಿನಿಮಮ್ ಆದರೂ ವಾರಕ್ಕೆ ಒಂದ್ಸಲ ಮಾಡಿದ್ರೆ ನೀವು ಒನ್ ಮಂತಲ್ಲಿ ನಿಮ್ಮ ಮಾರ್ಕ್ಸ್ನೆಲ್ಲ ತೆಗಿಬೋದು ಆರಾಮ್ಸೆ, ಕೈಯಲ್ಲಿರೋ ಮಾರ್ಕ್ಸ್ನೆಲ್ಲ ನೀಟಾಗಿ ತೆಗಿಬೋದು. ಆ್ಯಂಡ್ ನಾನು ತೋರಿಸ್ಕೊಡುವ ಈ ಇದರಿಂದ ನಿಮ್ಮ ಬಾಡಿಯಲ್ಲಿ ಎಲ್ಲೇ ಬ್ಲ್ಯಾಕ್ ಇರಲಿ, ಲೈಕ್ ಕತ್ ಕತ್ತತ್ರ ಅವ್ರ ಕೆ ಮುಖ ಮತ್ತು ಕಾಲು, ಕೈ, ಪಾದದ ಹತ್ರ ಎಲ್ಲ ಎಲ್ಲ ಕಡೆನೂ ಎಲ್ಲೆಲ್ಲಿ ಟ್ಯಾನ್ ಆಗಿದೆಯೋ ಅಲ್ಲೆಲ್ಲ ನೀವು ರಿಮೂವ್ ಮಾಡ್ಕೋಬೋದು. ಸೊ ಬನ್ನಿ, ತಡ ಮಾಡದೆ ಏನೇನು ಯೂಸ್ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಫಸ್ಟು ನಾವು ಸ್ಕ್ರಬ್ನ ಯಾವ ರೀತಿ ನಮ್ಮ ಮನೆಯಲ್ಲೇ ಇರುವಂಥ ಪ್ರಾಡಕ್ಟ್ಸ್ನ ಯೂಸ್ ಮಾಡಿಕೊಂಡು ಸ್ಕ್ರಬ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಸೊ ಸ್ಕ್ರಬ್ ಮಾಡೋದಕ್ಕೆ ಬೇಕಾಗಿರೋ ಐಟಮ್ ಒಂದು ಬೌಲ್, ಹಾಗೆ ಒಂದು table spoon of coffee powder. ನೀವು ಯಾವುದೇ ಕಾಫಿ ಪೌಡರ್ನ ಯೂಸ್ ಮಾಡ್ಬೋದು. ಆ್ಯಂಡ್ ಡಿಕಾಷನ್ ಪೌಡರ್ ಆದರೆ ತುಂಬ ಒಳ್ಳೆಯದು. ಲೈಕ್ ಯಾವುದು ನೆಸ್ಕೆಫೆ, ಸನ್ರೈಸಸ್ ಆ ಥರದ್ದಾದರೆ ಸಿಕ್ಕಾಪಟ್ಟೆ ಒಳ್ಳೆಯದು. ಆ್ಯಂಡ್ ನೆಕ್ಸ್ಟ್ ನಮಗೆ ಬೇಕಾಗಿರೋದು ಸ್ವಲ್ಪ ಒನ್ ಟೇಬಲ್ ಸ್ಪೂನ್ ಆಫ್ ಸಕ್ಕರೆ. ಸೊ ಶುಗರು ನಮಗೆ ಸ್ಕ್ರಬ್ಬಿಂಗ್ಗೆ ತುಂಬ ಹೆಲ್ಪ್ ಮಾಡುತ್ತೆ. So one table spoon of ಸಕ್ಕರೆ. ಆ್ಯಂಡ್ ನೆಕ್ಸ್ಟ್ ನಿಮಗೆ ಬೇಕಾಗಿರೋದು ಆಲ್ಮಂಡ್ ಡ್ರಾಪ್ಸ್. ಆರ್ ನಿಮಗೆ ಇದಿಲ್ಲ ಅಂದರೆ ಆಲಿವ್ ಆಯಿಲ್ ಕೂಡ ಯೂಸ್ ಮಾಡ್ಬೋದು, ಆರ್ ಕೊಬ್ಬರಿ ಎಣ್ಣೆ ಕೂಡ ಯೂಸ್ ಮಾಡ್ಬೋದು. ಸೊ ಅದು ಕೂಡ ಒನ್ ಟೇಬಲ್ ಸ್ಪೂನ್ ಬೇಕಾಗುತ್ತೆ ನಿಮಗೆ. ಸೊ ನೋಡ್ತಿರ್ಬೋದು, ತ್ರೀನು ಚೆನ್ನಾಗಿ ಗಂಟಿಲ್ಲದೆ ಮಿಕ್ಸ್ ಮಾಡ್ಕೊಬೇಕು ಈಗ ನಾವು. You can see ready ಆಗಿದೆ. ಈಗ ಸ್ಕ್ರಬ್ ರೆಡಿ ಆಗಿದೆ, ನ್ಯಾಚುರಲ್ ಸ್ಕ್ರಬ್ ಇದು. ಸೊ ಕಾಫಿ ಪೌಡರ್ ನಿಮಗೆ ಬ್ಲ್ಯಾಕ್ ಹೆಡ್ಸ್ನೆಲ್ಲ ರಿಮೂವ್ ಮಾಡುತ್ತೆ. ಆ್ಯಂಡ್ ಶುಗರ್ ಬಂದು ನಿಮಗೆ ಸ್ಕ್ರಬ್ ಆಗೋದಕ್ಕೆ ನೀಟಾಗಿ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಆಯಿಲ್ ಬಂದು ನಿಮಗೆ ನ್ಯಾಚುರಲ್ ಆಗಿ ಬಾಡಿ ಮಾಯಿಶ್ಚರೈಸ್ ಕೊಡುತ್ತೆ. ಸೊ ಈಗ ನೆಕ್ಸ್ಟ್ ಹೇಗೆ ಯೂಸ್ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ.
ಆ್ಯಂಡ್ ಈ ಪಿಕ್ಚರ್ ಬಂದು ಬಿಫೋರ್ ಯೂಸ್ ಆಫ್ ಸ್ಕ್ರಬ್ನ ನಾನು ತೆಗೆದಿರೋದು. ಸೊ ಯೂಸ್ ಮಾಡಿದ್ಮೇಲೆ ಹೇಗಿರುತ್ತೆ ನೋಡೋಣ.
ಸೊ ನೋಡಿದ್ರಲ್ಲ ಹೇಗೆ ಸ್ಕ್ರಬ್ನ ಮನೇಲೆ ರೆಡಿ ಮಾಡ್ಕೊಳೋದು ಅಂತ. ಸೊ ಇದೆಲ್ಲ ರೆಡಿ ಆಗಿದೆ ಈಗ ಸ್ಕ್ರಬ್ಬು. ಸೊ ನೀವು ನೋಡ್ತಿರ್ಬೋದು ತುಂಬ ತರಿ ತರಿಯಾಗಿದೆ. ಸೊ ಕಾಫಿ ಪೌಡರ್ ಹಾಕಿರೋದ್ರಿಂದ ಇನ್ನೂ ತುಂಬ ಚೆನ್ನಾಗಿ ನಮಗೆ ರಿಸಲ್ಟ್ಸ್ ಕೊಡುತ್ತೆ. ಸೊ let start ಹೇಗೆ ಮಾಡೋದು ಅಂತ. ಫುಲ್ ನಾವು ಬಾಡಿ ಲೋಷನ್ಸ್ ಅದು ಬಾಡಿ ಲೋಷನ್ಸ್ ಎಲ್ಲ ಹಚ್ಚಿರ್ತೀವಲ್ಲ, ಲೋಷನ್ಸ್ ಎಲ್ಲ ಹಚ್ಚಿರ್ತೀವಿ. ಸೊ ಹಾಗಾಗಿ ನಾವು ಮತ್ತೆ ವೈಪ್ ಮಾಡ್ಕೊಳ್ಳೇಬೇಕಾಗುತ್ತೆ. ಸೊ ನಾನು ಎದ್ದು ಹೋಗಿ ವಾಶ್ ಮಾಡ್ಕೊಬರೋದಕ್ಕಾಗಲ್ಲ ಅಂತ ವೆಟ್ ವೈಪ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ವೆಟ್ ವೈಪ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. ವೆಟ್ ವೈಪ್ಸಲ್ಲಿ ನೀಟಾಗಿ ಎಲ್ಲ ವಾಶ್ ಮಾಡ್ದಂಗೆ, ಏನು ಬಾಡಿ ಲೋಷನ್ಸ್ ಏನೂ ಹಾಕಿಲ್ಲ, ಆದ್ರೂ ಒಂದ್ಸಲ ವಾಶ್ ಮಾಡ್ಕೊತಾ ಇದ್ದೀನಿ ನಾನು. ಸೊ ನೋಡ್ತಿರ್ಬೋದು ನಂದು ಕೂಡ ಸಿಕ್ಕಾಪಟ್ಟೆ ಟ್ಯಾನ್ ಆಗೋಗ್ಬಿಟ್ಟಿದೆ. ಸೊ ನೋಡೋಣ ರಿಸಲ್ಟ್ಸ್ ಹೇಗೆ ಬರುತ್ತೆ ಅಂತ. ನಾನು ತುಂಬಾ ಚೆನ್ನಾಗಿ ಮೀನ್ ತುಂಬಾ ದಿನದಿಂದ ಇದನ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪ ಸ್ವಲ್ಪ ತಗೊಂಡು ಈಗ ಸ್ಕ್ರಬ್ಬಿಂಗ್ ಮಾಡ್ಕೊಳ್ಳೋಣ.
ಸ್ಕ್ರಬ್ನ ನೀಟಾಗಿ ಫುಲ್ ಹ್ಯಾಂಡ್ನ ಅಪ್ಲೈ ಮಾಡ್ಕೊಬೇಕು ಆಗುತ್ತೆ. ಚೆನ್ನಾಗಿ ಸ್ಕ್ರಬ್ ಮಾಡ್ಕೋಬೇಕು, because ಎಲ್ಲ ಟ್ಯಾನು ರಿಮೂವ್ ಆಗಬೇಕಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಫೋರ್ಸಾಗಿ ನೀಟಾಗಿ ಎಲ್ಲ ರಿಮೂವ್ ಮಾಡ್ಕೋಬೇಕು. ನಾವು ಸ್ಕ್ರಬ್ನ ಚೆನ್ನಾಗಿ ಯೂ ಇದು ಮಾಡ್ಕೋಬೇಕು. ಸೊ ಇದು ಪ್ಯಾಕ್ನ ನಾವು ಈ ಥರ ಮಾಡೋಕ್ಕಾಗಲ್ಲ, ಬರೀ ಸ್ಕ್ರಬ್ನ ಮಾತ್ರ ಈ ಥರ ಸ್ಕ್ರಬ್ ಮಾಡ್ಕೋಬೋದಷ್ಟೇ.
ನೋಡಿ ಸ್ಕ್ರಬ್ಬಿಂಗ್ ಆಗಿದೆ ಈಗ. ಸೊ ಈಗ ಸ್ಕ್ರಬ್ಬಿಂಗ್ನ ನೀವು ಮುಖಕ್ಕೆ ಕೂಡ ಮಾಡ್ಕೋಬೋದು. ಸೊ ಚೆನ್ನಾಗಿ ಸ್ಕ್ರಬ್ ಮಾಡಿಕೊಂಡು ನೀವು ವಾಶ್ ಮಾಡ್ಕೊಬೇಕಾಗುತ್ತೆ. ಪ್ಲೈನ್ ವಾಟರಲ್ಲೇ ನೀವು ವಾಶ್ ಮಾಡ್ಕೊಂಡ್ರೆ ಬೆಟರ್ ಆಗಿರುತ್ತೆ. ಸೊ ಸ್ಕ್ರಬ್ಬಿಂಗ್ is ready. ನಾನು ಮುಖಕ್ಕೂ ಕೂಡ ಹಾಕೋತಿದ್ದೆ, ಬಟ್ ನಾನು ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿ ಬಂದಿರೋದ್ರಿಂದ ಸುಮ್ಮನೆ ಯಾಕೆ ಮುಖ ವಾಶ್ ಮಾಡೋದು ಅಂತ ಹಾಗೆ ಮಾಡ್ತಾ ಇದ್ದೀನಿ. ಸೊ ಸೊ ನೀವು ಮುಖಕ್ಕೆ, ಕಾಲಿಗೆ ಎಲ್ಲೆಲ್ಲಿ ಟ್ಯಾನ್ ಆಗಿದೆ, ಕತ್ತು ಸುತ್ತ ಅದಕ್ಕೆಲ್ಲ ಕಡೆ ಯೂಸ್ ಮಾಡ್ಕೊಬೋದು. ತುಂಬ ಚೆನ್ನಾಗಿ ಇದು ರಿಸಲ್ಟ್ಸ್ ಕೊಡುತ್ತೆ. ಸೊ ಈ ಥರ ಸ್ಕ್ರಬ್ ಮಾಡ್ಕೊಬೇಕು ಚೆನ್ನಾಗಿ.
ಸೊ ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ, because ಇದು ಮನೇಲೇ ಯೂಸ್ ಮಾಡ್ತಾ ಇರೋದು, ಮನೇಲಿರೋ ಪ್ರಾಡಕ್ಟ್ಸ್ ಇಂದಾನೇ ಯೂಸ್ ಮಾಡ್ತಾ ಇರೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಬರಲ್ಲ. So you can see my scrubbing is done. So ಈಗ ಹೋಗಿ ವಾಶ್ ಮಾಡ್ಕೊಂಡು ಬರೋಣ.
ನೋಡ್ಬೋದು ಸ್ಕ್ರಬ್ ಆದಮೇಲೆ ಯಾವ ಥರ ನಮ್ಮದು ಟ್ಯಾನ್ ರಿಮೂವ್ ಆಗಿದೆ ಅಂತ.
ಸೊ ಗೈಸ್, ಈಗ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೀವು ನೋಡ್ತಿರ್ಬೋದು ಸಖತ್ ಮಾಯಿಶ್ಚರೈಸ್ ಆಗಿದೆ. ಸೊ ಅಲ್ಲಿ ರಬ್ ಮಾಡ್ಕೊಬಿಡೋಣ. ಆಲಿವ್ ಆಯಿಲ್ ಆರ್ ಕೊಬ್ಬರಿ ಎಣ್ಣೆ ಇಲ್ಲಾಂದರೆ ಆಲ್ಮಂಡ್ ಆಯಿಲ್ ಹಾಕಿರೋದ್ರಿಂದ ಮಾಯಿಶ್ಚರೈಸ್ ಸಖತ್ತಾಗಿರುತ್ತೆ. ನೀವು ಬಾಡಿ ಲೋಷನ್ ಏನು ಹಚ್ಚೋದೇ ಬೇಕಾಗಲ್ಲ. ಆ್ಯಂಡ್ ನೀವು ವ್ಯತ್ಯಾಸ ನೋಡ್ತಿರ್ಬೋದು. ಆಗಲೇ ನಾನು ಹಾಕಿರೋ ಫೋಟೋಗೆ ಹೀಗಿರೋ ಫೋಟೋಗೆ ಎಷ್ಟು ವ್ಯತ್ಯಾಸ ಇದೆ ಅಂತ ನೋಡ್ತಿರ್ಬೋದು ನೀವು. ಸೊ ಇದನ್ನು ತ್ರೀ ಡೇಸ್ ನೀವು ರಿಪೀಟ್ ಮಾಡಿದ್ರೆ ನೀಟಾಗಿ ಎಲ್ಲ ಟ್ಯಾನ್ ಎಲ್ಲ ರಿಮೂವ್ ಆಗೋಗ್ಬಿಡುತ್ತೆ. So weekly once or weekly twice ಮಾಡಿ. ಸೊ ನೆಕ್ಸ್ಟ್ ನೋಡ್ಕೊಂಬರೋಣ ಹೇಗೆ ಪ್ಯಾಕ್ ಹಾಕೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಸೊ ಈಗ ನಾವು ಮಾಡಿದ್ದು ಸ್ಕ್ರಬ್ಬಿಂಗ್ ಮಾಡಿದ್ವಿ. ಸೊ ಈಗ ನೆಕ್ಸ್ಟ್ ಮಾಡೋದು ಪ್ಯಾಕ್ ಹೇಗೆ ಯೂಸ್ ಮಾಡೋದು ಅಂತ. ಸೊ ಅದಕ್ಕೇನೇನು ಐಟಮ್ ಬೇಕು ಅಂತ ತೋರಿಸ್ಕೊಡ್ತೀನಿ, ನೋಡ್ಕೊಂಡು ಬನ್ನಿ. ಸೊ ಪ್ಯಾಕ್ ಹಾಕೋದಕ್ಕೆ one two tablespoon of ಮೊಸರು ಬೇಕಾಗುತ್ತೆ. ಸೊ ಮೊಸರು ಆದಮೇಲೆ one tablespoon of coffee powder. So mix ಮಾಡ್ಕೊಂಬಿಡೋಣ. And one tablespoon of sugar ಬೇಕಾಗುತ್ತೆ. One tablespoon of sugar ಮತ್ತು ಒನ್ ಟೇಬಲ್ ಸ್ಪೂನ್ ಆಫ್ ಕಡಲೆ ಹಿಟ್ಟು, ಇಲ್ಲಾಂದರೆ ನೀವು ಅಕ್ಕಿ ಹಿಟ್ಟು ಕೂಡ ಯೂಸ್ ಮಾಡ್ಕೋಬೋದು. ಸೊ ಇಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ನಾವು ಮಿಕ್ಸ್ ಮಾಡ್ಕೊಬೇಕು. ಒಂಚೂರು ಗಂಟೆಲ್ಲ ಇರಬಾರ್ದು. ಸೊ ನೋಡಿದ್ದೀರಾ? ಸೊ ಚೆನ್ನಾಗಿ ಬ್ಯಾಟ್ ಮಾಡ್ಕೊಂಬಿಡೋಣ, ಗಂಟೇನು ಇರಬಾರ್ದು ಇದು. ಸೊ ನೋಡ್ತಿರ್ಬೋದು, ಈ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಇದನ್ನ ರೆಡಿ ಮಾಡ್ಕೋಬೇಕು. ಪ್ಯಾಕ್ನ ರೆಡಿ ಮಾಡಿಕೊಂಡು ನೆಕ್ಸ್ಟ್ ಈಗ ಪ್ಯಾಕ್ ಹಾಕೋಬೇಕು. ಬನ್ನಿ ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಸೊ ನೋಡಿದ್ರಲ್ಲ ಸ್ಕ್ರಬ್ ಹೇಗೆ ಮಾಡೋದು ಅಂತ, ಅದಾದ್ಮೇಲೆ ಪ್ಯಾಕ್ ಯಾವ ರೀತಿ ಮಾಡ್ಕೊಳೋದು ಅಂತ ಕೂಡ ನೀವು ನೋಡಿದ್ರಿ. ಸೊ ಈ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಪ್ಯಾಕ್ನ ರೆಡಿ ಮಾಡ್ಕೋಬೇಕು. ನೀವು ಕಡಲೆ ಹಿಟ್ಟಿನ ಬದಲು ಅಕ್ಕಿ ಹಿಟ್ಟನ್ನು ಕೂಡ ಯೂಸ್ ಮಾಡ್ಕೋಬೋದು. ಸೊ ನನಗೆ ಕಡಲೆ ಹಿಟ್ಟೇ ತುಂಬ ಅಡ್ಜಸ್ಟ್ ಆಗೋದು, ಹಾಗಾಗಿ ಕಡಲೆ ಹಿಟ್ಟನ್ನ ಯೂಸ್ ಮಾಡಿದ್ದೀನಿ. ನಾನು ಡೈಲಿ ಯೂಸ್ ಕೂಡ ಕಡಲೆ ಹಿಟ್ಟನ್ನ ಯೂಸ್ ಮಾಡ್ತೀನಿ. ಹೇಗೆ ಪ್ಯಾಕ್ ಹಾಕೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಸೊ ಹೇಗಿದ್ರು ವಾಶ್ ಆಗಿದೆ, ಈಗ ಸ್ಕ್ರಬ್ ಆಗಿದ ತಕ್ಷಣನೇ ವಾಶ್ ಆಗಿದೆ. ಸೊ ನೋಡ್ತಿರ್ಬೋದು ನಂದು ಸಿಕ್ಕಾಪಟ್ಟೆ ಟ್ಯಾನ್ ಆಗಿದೆ. ಸೊ ಒಂದು ವೀಕ್ಲಿ ತ್ರೀ ಟೈಮ್ಸ್ ಇದನ್ನು ಅಪ್ಲೈ ಮಾಡಿದ್ರೆ ಕಂಪ್ಲೀಟ್ ಆಗಿ ಹೋಗುತ್ತೆ. ಸೊ ಈಗ ನಿಮ್ಗೆ ಹತ್ರ ಬ್ರಷ್ ಇದ್ರೆ ಬ್ರಷಲ್ಲಿ ಕೂಡ ಯೂಸ್ ಮಾಡ್ಕೋಬೋದು, ಆರ್ ಕೈಯಲ್ಲಿ ಕೂಡ ಯೂಸ್ ಮಾಡ್ಕೋಬೋದು. ಸೊ ಫುಲ್ ಪ್ಯಾಕ್ ಹಾಕೊಂಡ್ಬಿಡೋಣ ಈಗ.
ಸೊ ಈ ಪ್ಯಾಕ್ನ ಫುಲ್ ಈ ಥರ ನೀಟಾಗಿ ಅಪ್ಲೈ ಮಾಡ್ಕೋಬೇಕಾಗತ್ತೆ. ನಾವು ಜಾಸ್ತಿ ಸ್ಕ್ರಬ್ಬಿಂಗ್ ಎಲ್ಲ ಮಾಡೋಕ್ಕಾಗಲ್ಲ ಇದನ್ನು. ಸೊ ಫಸ್ಟು ನೀಟಾಗಿ ಅಪ್ಲೈ ಮಾಡಿಕೊಂಡು ಅದನ್ನು ಸ್ವಲ್ಪ ಅದು ನೀಟಾಗಿ ರಿಲ್ಯಾಕ್ಸ್ ಆಗೋದಕ್ಕೆ ಬಿಡಬೇಕು, ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು, ನಾವೇನು ಮಾಡದೆ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್. ಆಗ ಅದು ಸ್ಕಿನ್ ಒಳಗಡೆಗೆಲ್ಲ ಅಬ್ಸಾರ್ಬ್ ಆಗಿ ಸೊ ನಮಗೆ ಒಳ್ಳೆ ಗ್ಲೋ ಕೊಡುತ್ತೆ.
ಸೊ ನೋಡಿ, ಈ ಥರ ಪ್ಯಾಕ್ ಹಾಕೊಂಡಿದ್ದೀನಿ. ಸೊ ಇದನ್ನ ಒಂದು ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಡಬೇಕು. ಡ್ರೈ ಆದಮೇಲೆ ನೀವು ಮತ್ತೆ ಕೋಲ್ಡ್ ವಾಟರಲ್ಲಿ ನೀವು ವಾಶ್ ಮಾಡ್ಕೋಬೋದು. ಆ್ಯಂಡ್ ಈ ಪ್ಯಾಕ್ನ ನೀವು ಮುಖಕ್ಕೆ ಕೂಡ ಯೂಸ್ ಮಾಡ್ಕೋಬೋದು. ಎಲ್ಲೆಲ್ಲಿ ಬ್ಲ್ಯಾಕ್ ಆಗಿದೆ, suntan ಆಗಿದೆ, ಅಲ್ಲೆಲ್ಲ ಯೂಸ್ ಮಾಡ್ಕೋಬೋದು. ಆ್ಯಂಡ್ ಇದನ್ನೆಲ್ಲ ಒಂದು ಫಿಫ್ಟೀನ್ ಡೇಸ್ಗೆ ಪ್ರಿಪೇರ್ ಮಾಡಿಟ್ಕೊಂಡು ಏರ್ ಏರ್ ಹೋಗದೆ ಇರುವಂಥ ಒಂದು ಕಂಟೈನರಲ್ಲಿ ಇಟ್ಕೊಂಡು ನೀವು ಪದೇ ಪದೇ ಯೂಸ್ ಮಾಡ್ತಾ ಇರ್ಬೋದು. ಆಗ ಮಾಡ್ಕೊಂಡು ಹಾಗೇ ಹಾಕೊಳೋದಕ್ಕೆ ಸಿಕ್ಕಾಪಟ್ಟೆ ನಮಗೂ ಕೂಡ ಕಷ್ಟ ಆಗುತ್ತೆ, ನಾವು ಸ್ವಲ್ಪ ಲೇಜಿ ಇರ್ತೀವಿ ಅಲ್ವಾ. ಹಾಗಾಗಿ ನೀವು ಫಿಫ್ಟೀನ್ ಡೇಸ್ಗೆ ಆಗೋಷ್ಟು ಈ ಥರ ಸ್ಕ್ರಬ್ಸ್ನೆಲ್ಲ ಯೂಸ್ ಮಾಡಿ, I mean prepare ಮಾಡಿ ನೀವು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೋಬೋದು. ಫ್ರೀಸರಲ್ಲಿ ಫ್ರಿಜ್ಜಲ್ಲೂ ಇಟ್ಕೋಬೋದು, ಅವ್ರ ಹೊರಗಡೆನೂ ಕೂಡ ಇಟ್ಕೋಬೋದು. ಫ್ರಿಜ್ಜಲ್ಲಿ ಇಟ್ಟರೆ ಬೆಟರ್ ಅಂತ ಅನ್ಕೋತೀವಿ. ಸೊ ಸ್ವಲ್ಪ ಕೋಲ್ಡ್ನೆಸ್ ಇರುತ್ತೆ ಈ ಹಾಟ್ಗೆ, ಈ ಸಮ್ಮರ್ಗೆ ಸ್ವಲ್ಪ ಕೋಲ್ಡ್ ಆಗಿರೋದು ಒಂದು ಸ್ಕಿನ್ ಮೇಲೆ ಹೋದರೆ ನಮಗೆ ಒಂಥರ ಲೈಕ್ ಏನು ಸ್ಯಾಟಿಸ್ಫ್ಯಾಕ್ಷನ್ ಫೀಲ್ ಆಗುತ್ತೆ. ಹಾಗಾಗಿ ಸೊ ನೋಡಿ, ಸೊ ಇದರಲ್ಲಿ ನಾನು ಯೂಸ್ ಮಾಡಿರೋದು ಕಾಫಿ ಪೌಡರ್. ಆ್ಯಸ್ ನಾನು ನಿಮ್ಗೆ ಮೊದಲೇ ಇದ್ದಾಗೆ ಕಾಫಿ ಪೌಡರ್ ಟ್ಯಾನ್ನ ರಿಮೂವ್ ಮಾಡುತ್ತೆ. ಆ್ಯಂಡ್ ಶುಗರು ಶುಗರ್ ಕೂಡ ಸ್ಕ್ರಬ್ಬಿಂಗ್ಗೆ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡುತ್ತೆ. ಮೊಸರು ಅಂತೂ ನಿಮ್ಗೆ ಗೊತ್ತೇ ಗೊತ್ತು, ಮೊಸರು ಎಷ್ಟು ಆ್ಯಂಟಿ ಬ್ಯಾಕ್ಟೀರಿಯಾನ ರಿಮೂವ್ ಮಾಡುತ್ತೆ ಸ್ಕಿನ್ನಿಂದ ಅಂದರೆ. ಸೊ ಹಂಗೆ ಹಾಗೆ ಮಾಯ್ಶ್ಚರೈಸಿಂಗ್ ಕೂಡ ಕೊಡುತ್ತೆ. ಸೊ ಕಡಲೆ ಹಿಟ್ಟು ನಿಮ್ಮ ಸ್ಕಿನ್ನ ವೈಟ್ನಿಂಗ್ಗೆ ಹೆಲ್ಪ್ ಮಾಡುತ್ತೆ. ಡೈಲಿ ಕಡಲೆ ಹಿಟ್ಟನ್ನ ಯೂಸ್ ಮಾಡೋದ್ರಿಂದನೂ ಕೂಡ ನೀವು ವೈಟ್ನಿಂಗ್ ವೈಟ್ ಆಗ್ಬೋದು. ಸೊ ಎಸ್ ನೋಡಿ, ಈಗ ಒಂದು ಫಿಫ್ಟೀನ್ ಮಿನಿಟ್ಸ್ ಆಗಿದ ನಂತರ ಮತ್ತೆ ಸಿಗ್ತೀನಿ. ಸೊ ನೋಡ್ತಿರ್ಬೋದು, ಈಗ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆಗಿದೆ, ಎಲ್ಲ ಡ್ರೈ ಆಗಿದೆ. ಈಗ ವಾಶ್ ಮಾಡಿಕೊಂಡು ನಿಮಗೆ ಸಿಗ್ತೀನಿ, ಹೇಗೆ ಗ್ಲೋ ಕೊಟ್ಟಿದೆ ಅಂತ ನಿಮಗೆ ಕೂಡ ತೋರಿಸ್ತೀನಿ. ಸೊ ವಾಶ್ ಮಾಡ್ಕೊಂಡು ಬಂದಾಯಿತು. ರಿಸಲ್ಟ್ಸ್ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಮಾಯ್ಶ್ಚರೈಸ್ ಆಗಿದೆ ಆ್ಯಂಡ್ ಬ್ರೈಟ್ನಿಂಗ್ ಕೂಡ ಆಗಿದೆ. ಸೊ ಇದನ್ನು ನೀವು at least weekly three times repeat ಮಾಡಿ, ಆವಾಗ ನಿಮಗೆ ಒಳ್ಳೆ ಗುಡ್ ರಿಸಲ್ಟ್ ಸಿಗುತ್ತೆ. ಸೊ ನೋಡಿ ನನ್ನ ಸ್ಕಿನ್ ಹೇಗಿದೆ, ನನ್ನ ಹ್ಯಾಂಡ್ ಸ್ಕಿನ್. ಸೊ ಇದನ್ನು ಯೂಸ್ ಮಾಡೋದಕ್ಕಿಂತ ಮುಂಚೆ ಈಗ ಎಷ್ಟು ಬದಲಾಗಿದೆ ಅಲ್ವಾ. ಸೊ ಇದಕ್ಕೆ ಚೆನ್ನಾಗಿ ರಿಸಲ್ಟ್ಸ್ ನಿಮಗೆ ಬೇಕು ಅಂತಂದರೆ ವೀಕ್ಲಿ ತ್ರೀ ಟೈಮ್ಸ್ನ ಇದನ್ನು ಯೂಸ್ ಮಾಡಿ. ಸೊ ಆಗ ನಿಮಗೆ ವೆರಿ ಗುಡ್ ರಿಸಲ್ಟ್ಸ್ ಫಾಸ್ಟಾಗಿ ಸಿಗುತ್ತೆ ನಿಮಗೆ. ಸೊ ನೋಡಿದ್ರಲ್ಲ ಹೇಗೆ suntan ರಿಮೂವ್ ಮಾಡೋದು ಮನೆಯಲ್ಲಿರೋ ಮೂರು ಪ್ರಾಡಕ್ಟ್ಸ್ನಿಂದ ಅಂತ. ಸೊ ಈ ಲಾಗ್ ಇಷ್ಟವಾಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಈ ಲಾಗ್ ಇಷ್ಟವಾದರೆ ಲೈಕ್ ಮಾಡಿ. ಸೊ ಆಗ ನಾನು ಮಾಡ್ತಾ ಇರೋ ಈ ಲಾಗ್, ಈ ಮೆಟೀರಿಯಲ್, I mean ಈ ಪ್ರಾಡಕ್ಟ್ಸ್ನೆಲ್ಲ ಯೂಸ್ ಮಾಡ್ಕೊಂಡು ಮಾಡಿರೋ ಈ ಲಾಗ್ ನಿಮಗೆ ಇಷ್ಟವಾಗಿರುತ್ತೆ ಅಂತ ಅನ್ಕೊಂತೀನಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಒಂದ್ಸಲ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿದ್ರೆ ಸಾಕು, ಪದೇ ಪದೇ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡೋ ಅವಶ್ಯಕತೆ ಇಲ್ಲ. ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ಸೊ that ನಾನು ಯಾವುದೇ ಲಾಗ್ಸ್ನ ನಿಮಗೆ ಹಾಕ I mean ಯೂಟ್ಯೂಬ್ಗೆ ಹಾಕಿದ್ರೆ ಅದು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ಅವಾಗ ನೀವೇ ಫಸ್ಟ್ ನನ್ನ ಲಾಗ್ನ ನೋಡಿ ಲೈಕ್ ಮಾಡ್ಬೋದು. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ನಿಮ್ಮ ಫ್ಯಾಮಿಲಿಗೂ ಎಲ್ಲರಿಗೂ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ತಿಳಿಸಿ. ಸೊ ಇದೆಲ್ಲ ನಿಮಗೆ ಇಷ್ಟವಾಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. So thank you for watching this vlog. Lots of love.
ಸೊ ಆಫ್ಟರ್ the pack ನೋಡಿ ಎಷ್ಟು ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಅಲ್ಲ. ಫಸ್ಟ್ದು ಫಸ್ಟ್ ಪಿಕ್ಕು ಈ ಪಿಕ್ಕು ನೋಡಿದ್ರೆ ತುಂಬ ರಿಸಲ್ಟ್ ಕೊಟ್ಟಿದೆ. ಆ್ಯಂಡ್ ನಿಮಗೂ ಕೂಡ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ.